ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ರೀತಿಯ ಪೂಜೆಗಳು, ವಿಧಿ ವಿಧಾನಗಳು, ಉಪವಾಸ ಆಚರಣೆಗಳನ್ನು ನಂಬಿಕೆ ಇಟ್ಟು ಮಾಡ್ತೀವಿ. ಅದರಲ್ಲೂ ಮೊದಲ ಪೂಜೆಗೆ ಪ್ರಾಪ್ತನಾದ ವಿಘ್ನ ನಿವಾರಕನಾದ ಸರ್ವಕಷ್ಟ ನಿವಾರಕ ಸಂಕಷ್ಟ ಗಣಪತಿ ಪೂಜೆಯನ್ನು ಮಾಡುತ್ತೀವಿ. ಆದರೆ ಈ ವ್ರತವನ್ನ ಯಾಕೆ ಮಾಡ್ತೀವಿ, ಈ ವ್ರತವನ್ನ ಮಾಡೋದ್ರಿಂದ ನಮಗೆ ಸಿಗುವಂತಹ ಫಲಾಫಲಗಳೇನು ಎಂಬುದು ಕೆಲವರಿಗೆ ತಿಳಿದೇ ಇರುವುದಿಲ್ಲ. ಬನ್ನಿ ಈಗ ನಾವು Sankashtahara Ganapathi varta ಹೇಗೆ ಹುಟ್ಟಿಕೊಂಡಿತು ಎಂಬುದನ್ನು ತಿಳಿದುಕೊಳ್ಳೋಣ. ಒಂದಾನೊಂದು ದಿನ ಜ್ಯೇಷ್ಠ ಪಾಂಡವನಾದ ಧರ್ಮರಾಯನು ಶ್ರೀಕೃಷ್ಣನಲ್ಲಿಗೆ ಹೋಗಿ ತಾನು ಮತ್ತು ತನ್ನ ತಮ್ಮಂದಿರು ಬಹಳ ಕಷ್ಟವನ್ನು ಎದುರಿಸುತ್ತಿದ್ದು ಕಷ್ಟಗಳ ನಿವಾರಣೆಗೆ ಒಂದು ಪರಿಹಾರ ತಿಳಿಸಬೇಕೆಂದು ಕೃಷ್ಣನನ್ನು ಕೇಳುತ್ತಾನೆ. ಆಗ ಕೃಷ್ಣನು ಸಕಲ ಸಂಕಷ್ಟಗಳನ್ನು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಬಲ್ಲ ಸಂಕಷ್ಟ ಗಣಪತಿ ವ್ರತ ಮಾಡಿದ್ದಲ್ಲಿ ಎಲ್ಲಾ ಕಷ್ಟಗಳು ನಿವಾರಣೆಯಾಗುವುದು ಮತ್ತು ಈ ವ್ರತವನ್ನು ಕೃತಯುಗದಲ್ಲಿ ಗಣಪತಿಯು ಪಾರ್ವತಿಗೆ ಉಪದೇಶಿಸಿದನೆಂದು ಹೇಳುತ್ತಾನೆ. ಈ ವ್ರತವನ್ನು ಪ್ರತಿ ಮಾಸದ ಕೃಷ್ಣ ಪಕ್ಷದ ಚೌತಿಯಂದು ಸಾಯಂಕಾಲ ಚೌತಿ ಇರುವ ದಿನದಂದು ಮಾಡುತ್ತಾರೆ. ಬೆಳಗ್ಗೆಯಿಂದ ಉಪವಾಸ ಇದ್ದು ಚಂದ್ರೋದಯದ ನಂತರ ಪೂಜೆ ಆರಂಭಿಸಿ ಸರ್ವಾಲಂಕಾರದಿಂದ ಕೂಡಿದ ಮಂಟಪದಲ್ಲಿ ಬೆಳ್ಳಿ ಅಥವಾ ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಆವಾಹನೆ, ಪಾದ್ಯ, ಆಚಮನೆ, ಧೂಪ, ದೀಪ, ಗಂಧಾದಿಗಳಿಂದ ಪೂಜಿಸುತ್ತಾರೆ. ಸುಗಂಧ, ಪುಷ್ಪ ಮತ್ತು ಗಣಪತಿಗೆ ಪ್ರಿಯವಾದ ದೂರ್ವೆಗಳಿಂದ ಅರ್ಚಿಸಿ ಎಳ್ಳಿನ ಕಡುಬನ್ನು ನೈವೇದ್ಯ ಮಾಡುತ್ತಾರೆ. ವಿದ್ಯುಕ್ತ ಮಂಗಳಾರತಿಯ ನಂತರ ಅರ್ಘ ನೀಡಿ ಚಂದ್ರನ ದರ್ಶನ ಮಾಡುತ್ತಾರೆ. ನೈವೇದಿಸಿದ ಕಡುಬು ಮತ್ತು ಯಥಾಶಕ್ತಿ ದಕ್ಷಿಣೆಯನ್ನು ಬ್ರಾಹ್ಮಣರಿಗೆ ದಾನ ಕೊಡುತ್ತಾರೆ. ಬಹುಳ ಚತುರ್ಥಿ ಮಂಗಳವಾರ ಬಂದರೆ ಅದು ಬಹಳ ಶ್ರೇಷ್ಠ ಮತ್ತು ಅದನ್ನು ಅಂಗಾರಕಿ ಚೌತಿ ಎನ್ನುತ್ತಾರೆ. ವೈಶಾಖ ಮಾಸದ ಬಹುಳ ಚೌತಿಯನ್ನು ಏಕದಂತ ಚೌತಿ ಎನ್ನಲಾಗಿ ಆ ಚೌತಿಯು ಬಹಳ ಶ್ರೇಷ್ಠವಾದುದು. ಸಂಕಷ್ಟ ಚತುರ್ಥಿ ವ್ರತ ಮಾಡಿದಲ್ಲಿ ಮತ್ತು ಈ ವ್ರತಕಥಾ ಶ್ರವಣದಿಂದ ಎಲ್ಲರ ಕಷ್ಟ ಕಾರ್ಪಣ್ಯಗಳು, ದುಃಖ ದಾರಿದ್ರ್ಯಗಳು ದೂರವಾಗಿ ಸುಖ ಸಮೃದ್ಧಿ ಸೌಭಾಗ್ಯಗಳನ್ನು ಹೊಂದುವುದೇ ಉದ್ದೇಶ. ಜ್ಞಾನ ಮತ್ತು ಬುದ್ಧಿವಂತಿಕೆಯ ಪ್ರತೀಕನಾದ ಗಣಪತಿಯು ಶಿಕ್ಷಣದ ಅಧಿಪತಿ ಮತ್ತು ವಿಘ್ನ ವಿನಾಶಕ. ವಿದ್ಯಾಭ್ಯಾಸ, ವ್ಯಾಪಾರ ಮತ್ತು ವೃತ್ತಿಯಲ್ಲಿ ಯಶಸ್ಸು ಗಣಪತಿಯ ಆರಾಧನೆಯಿಂದ ಪಡೆಯಬಹುದೆಂದು ನಂಬಿಕೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಕದಂಬ ಕರ್ನಾಟಕ ಯೂಟ್ಯೂಬ್ ಚಾನೆಲ್ ಅನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.